ಟೈಮ್ ಫ್ರೀ ಇಲ್ಲ ಆಗುತ್ತೆ, ಬನ್ನಿ.
ನೋಡಿ, ಮಳೆ ಬಿದ್ದರೆ ಈ ರಸ್ತೆ ಈ ರೀತಿ ಇರುತ್ತೆ. ಇದು ಚಿಕ್ಕಬಳ್ಳಾಪುರ್ಗೆ ಹೊಂದ್ಕೊಂಡಿರೋಂಥ ರಸ್ತೆ. ಪ್ರತಿನಿತ್ಯ ಇಲ್ಲಿ ಸಾವಿರಾರು ಜನ ಓಡಾಡ್ತಾ ಇರ್ತಾರೆ. ಇದೇ ರಸ್ತೆಯಲ್ಲೇನೆ ನಂದಿಗೆ ಹೋಗ್ಬೇಕು, ಇದೇ ರಸ್ತೆಯಲ್ಲೇನೆ ಇಲ್ಲಿರುವಂಥ ಸತ್ಯಸಾಯಿ ಆಸ್ಪತ್ರೆಗೆ ಹೋಗ್ಬೇಕು. ದಿನನಿತ್ಯ ಓಡಾಡ್ತಾ ಇರುವಂಥ ರಸ್ತೆ ಇದು. ರೋಗಿಗಳು ಒಂದು 5 ನಿಮಿಷ ಮಳೆ ಬಿದ್ದರೆ ಈ ರಸ್ತೆಯಲ್ಲಿ ಓಡಾಡೋಕ್ಕಾಗಲ್ಲ. ಈಗ ನಾನು ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ. ಈ ರಸ್ತೆಯಲ್ಲಿ ಇಲ್ಲಿರೋಂಥ ಒಂದು 4 ಕಿಲೋಮೀಟರ್ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಒಂದು ಅರ್ಧ ಗಂಟೆ ಮೇಲೆ ಆಗುತ್ತೆ. ಇದು ನಮ್ಮ ಚಿಕ್ಕಬಳ್ಳಾಪುರ್ಗೆ ಹೊಂದ್ಕೊಂಡಿರೋಂಥ ರಸ್ತೆನೇ ಇದು. ಇದು ಸುಮಾರು ವರ್ಷಗಳಿಂದ ಹೀಗೆ ಇದೆ. ಒಂದು 5 ನಿಮಿಷ ಮಳೆ ಬಿದ್ದರೆ ಈ ರಸ್ತೆಯಲ್ಲಿ ಓಡಾಡೋಕ್ಕಾಗಲ್ಲ. ಮಳೆ ಇಲ್ಲ ಅಂದ್ರೇ ಓಡಾಡೋದಕ್ಕಾಗೋದಿಲ್ಲ, ಮಳೆ ಬಿದ್ದರೆ ಅಂತೂ ತೀರಾ ಓಡಾಡೋದಕ್ಕಾಗೋದಿಲ್ಲ. ಈ ರೀತಿ ಇದೆ ಈ ರಸ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ದಾರೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ಇರುವಂಥ ಶಾಸಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ರಸ್ತೆಗಳನ್ನ ದಯವಿಟ್ಟು ಸರಿಪಡಿಸಿ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ನೀವು ಆದಷ್ಟು ಬೇಗ ಈ ಅತಿ ಮುಖ್ಯವಾದಂಥ ರಸ್ತೆಗಳನ್ನು ಸಾರ್ವಜನಿಕರಿಗೆ ನೀವು ಬೇಗ ರೆಡಿ ಮಾಡಿ ಕೊಡಬೇಕು ಅಂತ ಒಂದು ಮನವಿ ಮಾಡ್ಕೊತಾ ಇದ್ದೀವಿ.
Thank you sir. ತಮ್ಮ ಹೆಸರು?
ನನ್ನ ಹೆಸರು ಶ್ರೀಧರ್. ಈ ರಸ್ತೆಯಲ್ಲಿ ಓಡಾಡ್ತಾ ಇರ್ತೀವಿ ಯಾವಾಗ್ಲೂ. ಸೊ ಆದ್ರಿಂದ ಈ ಒಂದು ಸಮಸ್ಯೆನ ಬೇಗ ಪರಿಹರಿಸ್ಕೊಡ್ರಿ ಅಂತ ಕೇಳ್ಕೊಂತೀವಿ.
ಈ ರೋಡಲ್ಲಿ ಓಡೋದಕ್ಕೆ ತುಂಬ ಫಜೀತಿ ಆಗೋಗುತ್ತೆ. ಮಳೆ ಬಂದರೆ ಅಂತೂ ಓಡಾಡೋಕ್ಕಾಗಲ್ಲ. ಮತ್ತು ಜನರು ಸುಮ್ಮನೆ ಇವಾಗ ಎಲೆಕ್ಷನ್ ಪ್ರದೀಪ್ ಈಶ್ವರ್ ಅವ್ರು ಗೆದ್ದಿದ್ದಾರೆ, ಬಂದು ಇಲ್ಲಿ ನೋಡಲಿಲ್ಲ, ಮಾಡಲಿಲ್ಲ. ಇನ್ನೊಂದು ಏನು ಅಂದರೆ ಧೂಳು. ಸಾಯಂಕಾಲ ನೋಡಬೇಕು ಅಂದರೆ ಆ ಟಿಪ್ಪರ್ಗಳು ಬೇರೆ ಬಂದು ತುಂಬ ಧೂಳು ಸರ್, ಹೋಗೋಕ್ಕಾಗಲ್ಲ, ಕಣ್ಣು ಮುಚ್ಕೊಂಡು ಹೋಗಬೇಕು, ಡಸ್ಟ್ ಅಲರ್ಜಿ ಆಗುತ್ತೆ. ಈ ರೋಡ್ ವ್ಯವಸ್ಥೆ ಇದ್ದರೆ ಹೆಂಗೆ ಸರ್ ಓಡಾಡೋದು? ಮಕ್ಕಳೇ ಆಗಲಿ, ಹೆಂಗಸ್ರಿಗಾಗಲಿ, ಯಾರೇ ಆಗಲಿ ಪ್ರಾಬ್ಲಮ್ ಆಗುತ್ತೆ. ಏನೇನೋ ಒಂದು ಆಕ್ಸಿಡೆಂಟ್ ಆಗೋವರೆಗೂ ಯಾರೂ ಬರಲ್ಲ ಸರ್ ಇಲ್ಲಿಗೆ. ನಮಗಂತೂ ರಸ್ತೆ ಅಂದರೆ ತುಂಬ ಬೇಜಾರಾಗೋಗ್ಬಿಟ್ಟಿದೆ ಈ ರಸ್ತೆಯಲ್ಲಿ ಓಡಾಡೋದಕ್ಕೆ. ನಾವು ತುಂಬ ಸಲ ಅನ್ಕೊತಾ ಇದ್ವಿ, ಯಾರಾನ ಬಂದು ಇಲ್ಲಿ ನೋಡೋರು ಯಾರೂ ಇಲ್ಲ ಅನ್ಕೊತಾ ಇದ್ವಿ. ಇವತ್ತು ನೀವು ಬಂದಿದ್ದೀರ, ನಾವು ಹೇಳ್ತಾ ಇದ್ದೀವಿ ಸರ್.
ಸರ್, ಇದು ರೋಡ್ ನಂದಿಗೆ ಎಲ್ಲ ಹೋಗುತ್ತೆ ಸರ್. ಇನ್ನೊಂದು ಜೊತೆಗೆ ಏನಂದರೆ, ಈಗ ಈಶಾ ಟೆಂಪಲ್ ಬೇರೆ ಆಗಿದೆ ಅಲ್ವಾ, ಈವ್ನಿಂಗ್ ಆದರೆ ಬರೀ ಕಾರುಗಳೇ ಸರ್. ಈವ್ನಿಂಗ್ ಆದರೆ ಬರೀ ಕಾರುಗಳು ಬರ್ತಾ ಇರುತ್ತೆ. ಈ ಕಡೆ ನಂದಿ ಎಲ್ಲ ನೋಡಿಕೊಂಡು ಈಶಾ ಟೆಂಪಲ್ ಬರ್ತಾ ಇರುತ್ತೆ. ಆ ಸಾಯಂಕಾಲ ನಾವು ತೋಟಗಳ ಹತ್ರ ಎಲ್ಲ ಇರ್ತೀವಿ, ಹೋಗ್ತಾ ಇರ್ತೀವಿ. ಅವಾಗ ತುಂಬ ಧೂಳು, ಈ ಟಿಪ್ಪರ್ಗಳು ಬೇರೆ, ಆ ಧೂಳಲ್ಲಿ ಅಕಸ್ಮಾತ್ ಆಕ್ಸಿಡೆಂಟ್ ಆದ್ರೂ ಗೊತ್ತಾಗಲ್ಲ ಸರ್, ಆ ರೀತಿ ಇರುತ್ತೆ. ತುಂಬ ಡಸ್ಟ್ ಅಲರ್ಜಿ ಸರ್.
ಈಗೆಲ್ಲ ಸ್ಕೂಲುಗಳೆಲ್ಲ ಶುರುವಾಗಿದೆ, ಅಲ್ಲಿ ಹಾಸ್ಪಿಟ್ಲ್ ಇದೆ.
ಹಾಂ, ಹೌದು. ಹೌದು.
ಆ ಮದೇನಹಳ್ಳಿಗೆ
ಹೇಳಬೇಕು ಅಂದರೆ ಈ ಕಡೆ ಸರೌಂಡಿಂಗು ಪ್ಲೇಸಸ್ ನೋಡೋಕೆ ಬರ್ತಾರಲ್ವಾ, ಈವ್ನಿಂಗ್ ಆದರೆ ಬನ್ನಿರಿ, ಕಾರುಗಳು ಎಷ್ಟು ಹೋಗ್ತವೆ ನೋಡ್ರಿ. ಅದು ದೊಡ್ಡ ಪ್ರಾಬ್ಲಮ್. ಮೇಯ್ನ್ ರೋಡ್ ಚೆನ್ನಾಗಿರ್ಬೇಕಲ್ವ ಸರ್? ರೋಡ್ ಚೆನ್ನಾಗಿಲ್ದಿದ್ರೆ ಹೆಂಗೆ ಓಡಾಡೋಕ್ಕಾಗುತ್ತೆ?
ಏನ್ ಹೇಳಕ್ ಇಷ್ಟಪಡ್ತೀರಾ MLAಗೆ?
ಸರ್, ನಾವು ಇವಾಗ ಏನು ಹೇಳ್ತೀವಿ ಅಂದರೆ, ಅವ್ರು ಬಂದು ನೋಡಲಿ, ಫಸ್ಟ್ ಬಂದು ನೋಡಿ ರೋಡ್ ವ್ಯವಸ್ಥೆ ಮಾಡ್ಬೇಕು ಸರ್ ನಮಗೆ. ಅವರು ಪ್ರತಿಯೊಂದು ಅಕಸ್ಮಾತ್ ನಾವು ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಅಂತಂದರೆ ನಮ್ಮ ಕಂದವಾರ ರೋಡ್ ಮಾತ್ರ ಸರ್ ಮಾಡಿಸ್ಲಿಲ್ಲ. ದುಡ್ಡು ಸ್ಯಾಂಕ್ಷನ್ ಆಗಿದೆ, ಮತ್ತು ಇನ್ನೊಂದು ಏನು ಇದು ಗುದ್ಲಿ ಪೂಜೆ ಮಾಡಿದ್ದೀವಿ ಅದು ಇದು ಅಂತ ಇದ್ದಾರೆ, ಯಾವುದೂ ಆಗಲಿಲ್ಲ. ಯಾವಾಗ ಆಗೋದು? ಇನ್ನೇನು ಎಲೆಕ್ಷನ್ ಟೈಮೇ ಬಂತಲ್ವ ಸರ್, ರೋಡ್ ಯಾವಾಗ ಮಾಡಿಸೋದು? ಅವರು ಬಂದು ನೋಡ್ಬೇಕು ಸರ್, ಮಕ್ಕಳು ಇದು ಜನಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನೋಡಬೇಕು. ಇಲ್ಲಿ ಎಷ್ಟು ಆರೋಗ್ಯ ಸಮಸ್ಯೆ ಆಗುತ್ತೆ ಸರ್ ಇಲ್ಲಿ.
ಟೈಮ್ ಫ್ರೀ ಇಲ್ಲ ಆಗುತ್ತೆ ಬನ್ನಿ.
ಈ ರಸ್ತೆಯಲ್ಲಿ ದಿನ ಪ್ರತಿದಿನ 4 ಸರಿ ಓಡಾಡ್ತೀನಿ. ಒಂದು ಸರಿನೂ ನ್ಯಾಯವಾಗಿ ಓಡಾಡೋಣ ಅಂದರೆ ಮನಸ್ಸಲ್ಲಿ ಭಯ ಇಟ್ಕೊಂಡು ಓಡಾಡಬೇಕು. ಟೂ ವೀಲರಲ್ಲಂತೂ ತುಂಬ ಕಷ್ಟ ಆಗೋಗಿದೆ.
ಯಾಕೆ?
ಎಲ್ಲಿ ಗುಣಿಗಳು ಸರ್, 2-2 ಅಡಿ 3-3 ಅಡಿ ಗುಣಿಗಳಿದ್ದಾವೆ. ಮತ್ತು ಪ್ರತಿ ಸಾಯಂಕಾಲ ಈಶಾ ಹೋಗೋರೆಲ್ಲ ಇದೇ ದಾರಿಯಲ್ಲೇ ಬರಬೇಕು. ಮತ್ತು ನಂದಿ ಬೆಟ್ಟ, ನಂದಿ ದೇವಸ್ಥಾನಕ್ಕೆ ಹೋಗೋರು ಎಲ್ಲ ಹಿಂಗೆ ಹೋಗಬೇಕು. ನಾವು ಟೂ ವೀಲರ್ಸ್ ಬರೋದು ತುಂಬ ಪ್ರಾಬ್ಲಮ್ ಆಗೋಗಿದೆ. ಈ MLA ಸಾಹೇಬರು ಏನಾದರೂ ಅನುಕೂಲ ಮಾಡಿಕೊಟ್ಟು ಪ್ರಜೆಗಳಿಗೆ ಓಡಾಡೋಕ್ಕೆ ಅನುಕೂಲ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ.
ಅಲ್ಲ, ಶಾಸಕರು ಆಲ್ರೆಡಿ ಇದಕ್ಕೆ ಅನುದಾನ
ತಗೊಂಡು ಬಂದು 2 ವರ್ಷದಿಂದ ಹೇಳ್ತಾನೆ ಇದ್ದಾರೆ, ಇದುವರೆಗೂ ಆಗಿಲ್ಲ. ಇನ್ನು ಮುಂದೆ ಆದರೂ ಈ ಕಡೆ ಗಮನ ಹರಿಸಿ ರಸ್ತೆ ರೆಡಿ ಮಾಡಿಕೊಡ್ಬೇಕಂದು ಕೋರ್ಕೊಳ್ತೀವಿ ಅಷ್ಟೇ.